ಕೋಟೆ ಪಟ್ಟಣದ ಅಂಬೇಡ್ಕರ್ ಭವನದಲ್ಲಿ ಮಕ್ಕಳ ಜಾಗೃತಿ ಸಂಸ್ಥೆ, ಮಹಿಳಾ ಮತ್ತು ಮಕ್ಕಳ ಅಭಿವೃದ್ಧಿ ಇಲಾಖೆ ಮತ್ತು ನಾಗನಹಳ್ಳಿ ಬೀಚನಹಳ್ಳಿ ಗ್ರಾಮ ಪಂಚಾಯಿತಿ HCL foundation ಇವರ ಸಂಯುಕ್ತಾಶ್ರಯದಲ್ಲಿ ನಡೆದ ಕಸಬಾ ವೃತ್ತದ ಅಂಗನವಾಡಿ ಹಬ್ಬ ಕಾರ್ಯಕ್ರಮವನ್ನು ಉದ್ಘಾಟಿಸಿ ಮಾತನಾಡಿದ ಮೈಸೂರು ಜಿಲ್ಲಾ ಮಹಿಳಾ ಮತ್ತು ಮಕ್ಕಳ ಅಭಿವೃದ್ಧಿ ಇಲಾಖೆಯ ಉಪನಿರ್ದೇಶಕ, ಅಂಗನವಾಡಿ ಕೇಂದ್ರಗಳಲ್ಲಿ ಮಕ್ಕಳ ಕಲಿಕೆಗಾಗಿ ಏನೆಲ್ಲ ಚಟುವಟಿಕೆಗಳನ್ನು ಮಾಡುತ್ತಿದ್ದೇವೆ ಎಂಬ ವಿಚಾರ ಪೋಷಕರಿಗೆ ಮತ್ತೆ ಸಮುದಾಯಕ್ಕೆ ತಿಳಿಸಬೇಕು. ಈ ನಿಟ್ಟಿನಲ್ಲಿ ಅಂಗನವಾಡಿ ಹಬ್ಬ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದೆ. ಇಲಾಖೆಯಿಂದ ಗರ್ಭಿಣಿ ಬಾಣಂತಿಯರಿಗೆ ಪೌಷ್ಟಿಕ ಆಹಾರ ನೀಡುತ್ತಿದ್ದೇವೆ. ಪ್ರತಿಯೊಂದು ಅಂಗನವಾಡಿ ಕೇಂದ್ರಗಳಲ್ಲಿ ಮೂಲಭೂತ ಸೌಕರ್ಯಗಳನ್ನು ಒಳಗೊಂಡಂತೆ ಯಾವುದೇ ಖಾಸಗಿ ಶಾಲೆಗಳಿಗಿಂತ ಅಂಗನವಾಡಿಗಳಲ್ಲಿ ಕಲಿಕೆಗೆ ಪೂರಕವಾದ ಉತ್ತಮ ವಾತಾವರಣ ಸೃಷ್ಟಿಯಾಗಿದೆ ಎಂದು ತಿಳಿಸಿದರು.
ಭಾಳ ವಿಶೇಷವಾದಂಥ ಕಾರ್ಯಕ್ರಮ. ನಮ್ಮ ಮಹಿಳಾ ಮತ್ತು ಮಕ್ಕಳ ಅಭಿವೃದ್ಧಿ ಇಲಾಖೆಯಲ್ಲಿ ಇಂಥ ಕಾರ್ಯಕ್ರಮಗಳು ಭಾಳಷ್ಟು ಅಪರೂಪ. ಆದರೂ ಕೂಡ ಇವತ್ತು ಎಲ್ಲ ಈ ಎಚ್ ಡಿ ಕೋಟೆ ಎಲ್ಲ ನಮ್ಮ ಹೋಬಳಿ ಹೆಡ್ ಕ್ವಾರ್ಟರ್ಸ್ಗಳು ಕೂಡ ಈ ಒಂದು ಕಾರ್ಯಕ್ರಮ ಮಾಡಿದ್ದೀವಿ. ತುಂಬ ರೆಸ್ಪಾನ್ಸ್ ಚೆನ್ನಾಗಿದೆ. ಮಕ್ಕಳಿಗೆ ಅಂಗನವಾಡಿ ಕೇಂದ್ರದಲ್ಲಿ ಏನೇನು ಮಾಡ್ತಾ ಇದ್ವಿ ಅನ್ನೋದು ಪೇರೆಂಟ್ಸ್ ಗೊತ್ತಾಗಬೇಕು. ಈ ಅಂಗನವಾಡಿ ಅಂದರೆ ಏನು ಪೇರೆಂಟ್ಸ್ಗಳು ಏನೋ ಒಂಥರ ಭಾವನೆ ಇತ್ತು, ಈಗ ಇಲ್ಲ, ಈಗ ಬದಲಾವಣೆ ಆಗಿದೆ. ಅಂಗನವಾಡಿ ಕೇಂದ್ರಗಳು ಯಾವುದೇ ಖಾಸಗಿ ಕಾನ್ವೆಂಟ್ಗಳಿಗಿಂತ ಉತ್ತಮವಾಗಿದ್ದಾವೆ. ಇವತ್ತು ಕಟ್ಟಡಗಳು ಭಾಳಷ್ಟು ಚೆನ್ನಾಗಿದ್ದಾವೆ. ಅಂಗನವಾಡಿ ಕಾರ್ಯಕರ್ತರಿಗೆ ತರಬೇತಿ ಕೊಟ್ಟಿದ್ವಿ. ಉತ್ತಮವಾದಂಥ ಪೌಷ್ಟಿಕ ಆಹಾರವನ್ನು ಗರ್ಭಿಣಿಯರಿಗೆ, ಬಾಣಂತಿಯರಿಗೆ ಮತ್ತು ಮಕ್ಕಳಿಗೆ ಕೊಡ್ತಾ ಇದ್ದೀವಿ. ವಿಶೇಷವಾಗಿ ಅಪೌಷ್ಟಿಕ ಮಕ್ಕಳಿಗೆ ನಾವು CFTRIಯಿಂದ ಕೊಡ್ತಕ್ಕಂಥ ಆಹಾರ ಪದಾರ್ಥಗಳನ್ನು ಕೂಡ ಕೊಟ್ಟು ಅಪೌಷ್ಟಿಕತೆಯಿಂದ ಹೊರಬರಬೇಕು, ಆ ರೀತಿಯ ಒಂದು ವ್ಯವಸ್ಥೆಯನ್ನು ನಾವು ಮಾಡಿದ್ದೀವಿ. ಇದಕ್ಕೂ ಇದೊಂದು ಒಳ್ಳೆಯ ಕಾರ್ಯಕ್ರಮ. ಎಲ್ಲ ಪೇರೆಂಟ್ಸ್ಗಳು ಕೂಡ ಅಂಗನವಾಡಿ ಕಾರ್ಯಕ್ರಮಗಳು ಏನು ನಡೀತವೆ ಅನ್ನೋದ್ರ ಬಗ್ಗೆ ಆ ಮಕ್ಕಳ ಜೊತೆಗೆ ಬಂದು ಮಕ್ಕಳು ಅಂಗನವಾಡಿ ಕೇಂದ್ರ ಯಾವ ರೀತಿ ಭಾಗವಹಿಸ್ತಾರೆ, ಅಂಗನವಾಡಿ ಕೇಂದ್ರಗಳು ಏನು ನಡೀತದೆ ಅನ್ನೋದು ಈಗ ಮಕ್ಕಳು ಅಂಗನವಾಡಿ ಕಾರ್ಯಕರ್ತರು ಗ್ರೂಪ್ ಮಾಡ್ಕೊಂಡಿದ್ದಾರೆ, ಪೇರೆಂಟ್ಸ್ ಗ್ರೂಪ್ಗಳನ್ನ. ಆ ಗ್ರೂಪ್ ಮುಖಾಂತರ ಅಂಗನವಾಡಿ ಏನು ನಡೀತದೆ ಅನ್ನೋದನ್ನ ಪ್ರತಿ ಪೇರೆಂಟ್ಸ್ ಕೂಡ ಅಬ್ಸರ್ವ್ ಮಾಡುವಂಥ ಒಂದು ವ್ಯವಸ್ಥೆ ಇದೆ ಇವತ್ತು. ಹಾಗಾಗಿ ಅಂಗನವಾಡಿ ಕಾರ್ಯಕ್ರಮದ ಬಗ್ಗೆ ಹೆಚ್ಚು ಹೆಚ್ಚು ಇನ್ನೂ ಕೂಡ ಜಾಗೃತರಾಗಬೇಕು ಜನ. ಆ ಎಲ್ಲ ಮಕ್ಕಳು ಕೂಡ ಕಾನ್ವೆಂಟಿಗೆ ಕಳಿಸೋದು ಬಿಟ್ಬಿಟ್ಟು ಎಲ್ಲ ಅಂಗನವಾಡಿ ಕೇಂದ್ರಕ್ಕೆ ಕಳಿಸ್ಬೇಕು ಅಂತ ನಾನು ಪೇರೆಂಟ್ಸಲ್ಲಿ ಮನವರಿಕೆ ಮಾಡಿಕೊಡ್ಬೇಕು ಅಂತ ನಿಮಗೆ ಕೇಳ್ಕೊತೀನಿ. ಮತ್ತು ಈ ಕಾರ್ಯಕ್ರಮಗಳು ನಿಜಕ್ಕೂ ಕೂಡ ಭಾಳ ಒಳ್ಳೆಯ ಕಾರ್ಯಕ್ರಮಗಳು. ಇದು ಜಿಲ್ಲಾ ಮಟ್ಟ, ಜಿಲ್ಲೆ ಎಲ್ಲ ಒಂದು ಹಂತದಲ್ಲೂ ಕೂಡ ಮಾಡಲಿಕ್ಕೆ ಪ್ರಯತ್ನ ಮಾಡ್ತಾ ಇದ್ದೀವಿ.
ಸರ್ಕಾರದ ಒಂದು ಮಹತ್ವಾಕಾಂಕ್ಷಿ ಕಾರ್ಯಕ್ರಮ ಅಂಗನವಾಡಿ ಹಬ್ಬ. ಇವತ್ತು ಎಲ್ಲ ಹೋಬಳಿ ಮಟ್ಟದಲ್ಲೂ ಕೂಡ ಈ ಕಾರ್ಯಕ್ರಮವನ್ನು ಭಾರಿ ಅದ್ದೂರಾಗಿ ಮಕ್ಕಳು ಮತ್ತು ಪೇರೆಂಟ್ಸು ಅವ್ರನ್ನೆಲ್ಲ ಕರೆದು ಒಂದು ಜಾಗದಲ್ಲಿ ನಾವು ಅಂಗನವಾಡಿ ಸೆಂಟರ್ಗಳಲ್ಲಿ ಏನೇನು ಮಾಡ್ತಾಯಿದ್ದೀವಿ ಮತ್ತು ಅಲ್ಲಿ ಏನೋ ಸೌಲಭ್ಯಗಳಿವೆ ಮತ್ತು ನಮ್ಮ ಮಕ್ಕಳನ್ನ ನೀವು ಯಾವ ರೀತಿ ಬೆಳೆಸಬೇಕು, ನೀವು ಪೋಷಕರು ಯಾವ ರೀತಿ ಇರ್ಬೇಕು ಅನ್ನೋದ್ರ ಬಗ್ಗೆ ಅರಿವು ಮೂಡಿಸ್ತಕ್ಕಂಥ ಒಂದು ದೊಡ್ಡ ಕಾರ್ಯಕ್ರಮ ಇದು. ಸೊ ನಮ್ಮ ಈ ಕಾರ್ಯಕ್ರಮದಲ್ಲಿ ಜಿಲ್ಲೆಯ ಜವಾಬ್ದಾರಿ ಹೊತ್ತಂಥ ನಮ್ಮ DD ಸಾಹೇಬರು ಬಸವರಾಜ್ ಸರ್ಪಂಚ್ ಅವರೇ, ತಾಲೂಕು ಜವಾಬ್ದಾರಿ ಹೊತ್ತಂಥ ನಮ್ಮ ದೀಪಾ ಮೇಡಮ್ ಅವರೇ, ಇಲಾಖೆಯ ಹಲವಾರು ಅಧಿಕಾರಿಗಳು ಮತ್ತು ಇಲ್ಲಿನ ನಮ್ಮ ಅಂಗನವಾಡಿ ಕಾರ್ಯಕರ್ತರು, ಸಹಾಯಕರು ಮತ್ತು ಪೋಷಕರು, ಮಕ್ಕಳೆಲ್ಲ ಬಂದಿದ್ದಾರೆ. ನನಗೆ ಇದು ಒಂಥರ ಜಾತ್ರೆಯಿಂದ ಕಾಣ್ತಾ ಇದೆ. ಈ ಅಂಗನವಾಡಿ ಹಬ್ಬ ಅನ್ನೋಕ್ಕಿಂತ ಒಂದು ಜಾತ್ರೆ. ಇದು ವಿಶೇಷವಾಗಿ ಅರಿವು ಮೂಡಿಸ್ತಕ್ಕಂಥ ಕಾರ್ಯಕ್ರಮ ಇದು. ಸರ್ಕಾರದ ಕಾರ್ಯಕ್ರಮಗಳು ಗೊತ್ತಾಗೋದಿಲ್ಲ ಕೆಲವು ಕಾರ್ಯಕ್ರಮ ಮಾಡುವಾಗ. ಇವತ್ತು ನಮ್ಮ ಸರ್ಕಾರದ ಮಾನ್ಯ ಮುಖ್ಯಮಂತ್ರಿಗಳು, ಇಲಾಖೆಯ ಸನ್ಮಾನ್ಯ ಮಂತ್ರಿಗಳಂತ ಲಕ್ಷ್ಮೀ ಹೆಬ್ಬಾಳ್ಕರ್ ಮೇಡಮ್ ಅವರು ವಿಶೇಷವಾದ ಕಾಳಜಿ ಇಟ್ಟು ಈ ಕಾರ್ಯಕ್ರಮವನ್ನು ರಾಜ್ಯ ಸರ್ಕಾರದ ಕಾರ್ಯಕ್ರಮವಾಗಿ ರೂಪಿಸೋರು. ಇವತ್ತು ನಮ್ಮ ಹಲವಾರು ನಮ್ಮ ಇಲಾಖೆಯವರು ಭಾರಿ ಬದ್ಧತೆಯಿಂದ ಸರ್ಕಾರ ಏನು ನೀತಿ ನಿಯಮಗಳು ಹೇಳಿದೆಯೋ ಆ ನೀತಿ ನಿಯಮಗಿಂತ ಹೆಚ್ಚಾಗಿ ಆ ಪೋಷಕರು ಸೇರಿಸೋದಾಗಲಿ, ಕೆಲವು ನೋಡಿದ್ರಿ ಕಾರ್ಯಕ್ರಮಗಳನ್ನ, ಯಾರೋ ಸುಮ್ಮನೆ ಜನ ಪಬ್ಲಿಕ್ ಕೂರ್ಸ್ಕೊಂಡು ಮಾಡ್ಬಿಟ್ಟು ಹೊರಟೋಗ್ತಿರೋ ಕಾರ್ಯಕ್ರಮ. ಅದ್ರಲ್ಲಿ ಇದು ಹಂಗಾಗಿಲ್ಲ. ಅಂಗನವಾಡಿ ಹಬ್ಬದಲ್ಲಿ ಕಾರ್ಯಕ್ರಮದಲ್ಲಿ ಇವತ್ತು ಮಹಿಳಾ ಮಕ್ಕಳ ಕಲ್ಯಾಣ ಇಲಾಖೆ ಏನಿದೆಯೋ, ಇವರು ಮಹಿಳಾ ಮಕ್ಕಳು ಮತ್ತು ಆ ಮಕ್ಕಳ ಪೋಷಕರು ಮತ್ತು ಅವ್ರನ್ನೇ ಕರೆದು ಮಾಡ್ತಾ ಇರ್ತಕ್ಕಂಥ ಕಾರ್ಯಕ್ರಮ ಇದು. ನಿಜವಾದಂಥ ಕಾರ್ಯಕ್ರಮದ ಅಚೀವ್ಮೆಂಟ್. ಈ ಅಚೀವ್ಮೆಂಟ್ ಕಾರ್ಯಕ್ರಮವನ್ನು ರಾಜ್ಯ ಸರ್ಕಾರ ಗಮನಿಸಬೇಕು. ಕರೆಸಿ ಇಂಥ ಕಾರ್ಯಕ್ರಮಗಳು ತಾಲೂಕು ಮಟ್ಟದಲ್ಲಿ ಆಗಬೇಕು, ಜಿಲ್ಲಾ ಮಟ್ಟದಲ್ಲಿ, ವಿಭಾಗ ಮಟ್ಟದಲ್ಲಿ ಇವತ್ತು ಒಂದು ಸಮಾವೇಶಗಳಾಗಬೇಕಾಗಿದೆ. ಇವತ್ತು ನಾವು ನೋಡಿದೆ, ಇವತ್ತು ನಮ್ಮ ಎಲ್ಲ ಕಾರ್ಯಕ್ರಮ ತಾಲೂಕು ಲೆವೆಲ್ ಅಧಿಕಾರಿಗಳು ಮಾಡ್ಕೊಳ್ರಿ CDP ಅವರು ಅಂದ್ಬಿಡ್ತಾರೆ. ಆದ್ರೆ ನಮ್ಮ DD ಸಾಹೇಬರು ಬಸವರಾಜ್ ಸರ್ ಅವರು ತಾವೇ ವಾಲಂಟಿಯರ್ಗೆ ಎಲ್ಲ ಕಾರ್ಯಕ್ರಮಗಳು ತಾಲೂಕುಗಳು ಭಾಗವಹಿಸ್ತಾ ಇದ್ದಾರೆ. ಅಂದರೆ ಈ ಕಾರ್ಯಕ್ರಮದ ಬಗ್ಗೆ ಮುತುವರ್ಜಿ ಇರ್ತಕ್ಕಂಥ ಎದ್ದು ಕಾಣ್ತದೆ. ಹಾಗಾಗಿ ನಮ್ಮ CDP ಅವರು ಈ ಕಾರ್ಯಕ್ರಮದಲ್ಲಿ ನಮ್ಮ ಆರೋಗ್ಯ ಇಲಾಖೆ ಅಧಿಕಾರಿಗಳು ಬಂದವರು. ನಾನು ಅದೇ ಅನ್ಕೊಂಡಿದ್ದೆ, ನಾವೇ ಇದಕ್ಕಿಂತ ನಮ್ಮ ವೈದ್ಯಾಧಿಕಾರಿಗಳು ಇದ್ರೆ ಚೆನ್ನಾಗಿರ್ತೈತೆ ಅನ್ನೋದು ನಮ್ಮ ಮುಂಚೆ ಬಂದ್ಬಿಟ್ಟವ್ರೆ, ಖುಷಿ ಆಗ್ತದೆ.
ಡೆಪ್ಯೂಟಿ ಡೈರೆಕ್ಟರ್ ಆಗಿ ಕೆಲಸ ಮಾಡ್ತಾ ಇದ್ದೀನಿ. ಇಲ್ಲಿ ನಾವು ಎಚ್ ಡಿ ಕೋಟೆನಲ್ಲಿ 2 ವರ್ಷದಿಂದ ಕೆಲಸ ಮಾಡ್ತಾ ಇದ್ದೀವಿ. 410 ಅಂಗನವಾಡೀಸ್ಗೆ ನಾವು ಆಯ್ಕೆ ಮಾಡ್ಕೊಂಡು ಅವ್ರಿಗೆ ಸಪೋರ್ಟ್ ಮಾಡ್ತಾ ಇದ್ದೀವಿ. ಸೊ ನಮ್ಮದು ಒಂದು 20 ಜನ ಟೀಮ್ ಇದ್ದಾರೆ ಇಲ್ಲಿ. ಸೊ ಈ ಅಂಗನವಾಡಿ ಹಬ್ಬ ಒಂದು ಮಾಧ್ಯಮ ಕಮ್ಯುನಿಟೀಸ್ಗೆ ಯಾವ ಥರ ನಮ್ಮ ಅಂಗನವಾಡಿನಲ್ಲಿ ಚೆನ್ನಾಗಿ ಚೆನ್ನಾಗಿರೋದು ಕೆಲಸ ನಡೀತಾ ಇದೆ, ಶಾಲಾ ಪೂರ್ವ ಶಿಕ್ಷಣಕ್ಕೆ ನಾವು ಯಾವ ಥರ ಒತ್ತು ಕೊಡ್ತಾ ಇದ್ದೀವಿ ಅಂತ ಪೇರೆಂಟ್ಸ್ಗೆ ಗೊತ್ತಾಗಲಿ ಅಂತ. ಪೇರೆಂಟ್ಸ್ಗೆ ಅದು ಗೊತ್ತಾದ್ರೆ ಅಂಗನವಾಡಿ ಕಳಿಸ್ತಾರೆ. ನಮ್ಮದು ಮಕ್ಕಳದು ಫಸ್ಟ್ ಫೌಂಡೇಶನ್ ಏನಿದೆ ಅದು ಸ್ಟ್ರಾಂಗ್ ಆಗುತ್ತೆ. ಮುಂದೆ ಹೋಗಿ ಅವರು ಒಳ್ಳೆ ವ್ಯಕ್ತಿ ಆಗ್ತಾರೆ ಅಂತ ನಮ್ಮದು ನಂಬಿಕೆ ಇದೆ.
ಮೇಡಮ್, ಅಂಗನವಾಡಿ ಹಬ್ಬ ಸ್ವಲ್ಪ ಎಫೆಕ್ಟ್ ಆಗಿದೆ ಅಂತ ಅನಿಸುತ್ತೆ ಮೇಡಮ್ ಇತ್ತೀಚಿನ ದಿನಗಳಲ್ಲಿ?
ಖಂಡಿತ. ನಾವೇನು ನೋಡಿದ್ದೀವಿ ಅಂದರೆ ಎನ್ರೋಲ್ಮೆಂಟ್ ಜಾಸ್ತಿ ಆಗ್ತಾ ಇದೆ ಅಂಗನವಾಡಿ ಹಬ್ಬ ಆದಮೇಲೆ. ಮಕ್ಕಳು ಯಾರು ತುಂಬ ರಜಾ ತಗೋತಾ ಇದ್ರು, ಇವಾಗ ಕಂಟಿನ್ಯೂಸ್ ಆಗಿ ಬರ್ತಾ ಇದ್ದಾರೆ ಅಂಗನವಾಡಿಗೆ. ಸೊ ಆ ಥರ ಎಲ್ಲ ನಾವು ಚೇಂಜಸ್ ನೋಡ್ತಾ ಇದ್ದೀವಿ. ಪೇರೆಂಟ್ಸ್ ಕೇಳ್ತಾ ಇದ್ದಾರೆ, ನಾವು ಅಂಗನವಾಡಿ ಹಬ್ಬನಲ್ಲಿ ಗೊಂಬೆ ಮನೆ ನೋಡಿದ್ವಿ ಅಂತ, ನಮ್ಮ ಅಂಗನವಾಡೀಸ್ನಲ್ಲೂ ಇದಾಗಬೇಕು. ಅವರೇ ಬಂದು ಗೊಂಬೆ ಮನೆ ಮಾಡ್ತಾ ಇದ್ದಾರೆ ಅಂಗನವಾಡೀಸ್ನಲ್ಲಿ. ಸೊ ಕಮ್ಯುನಿಟಿನಲ್ಲಿ ಈ ಅಂಗನವಾಡಿ ಒಂದು ಡೇ ಕೇರ್ ಅಲ್ವಾ, ಒಂದು ಪ್ರೀ ಸ್ಕೂಲ್ ಅಂತಾನೆ ಇವಾಗ ನೋಡೋಕೆ ಶುರು ಮಾಡ್ತಾ ಇದ್ದಾರೆ.
ಇದು ಮೇನ್.